ಸ್ನೇಹಿತರೆ ನಮಸ್ಕಾರ. ಕೊಟ್ಟೂರಲ್ಲಿ ಬೀಜ ಮೇಳ ನಡೀತದೆ. ಇಕ್ರಾ ಸಂಸ್ಥೆ ಮತ್ತೆ ಭೂಮಿ ಮಿತ್ರ ಅಂತ ಹೇಳ್ಬಿಟ್ಟು ಸಾವಯವ ಕೃಷಿಕರ ಒಕ್ಕೂಟದಿಂದ ಕೊಟ್ಟೂರಲ್ಲಿ ಬೀಜ ಮೇಳ ನಡೆಸ್ತಿದ್ದಾರೆ. ಎಲ್ಲ ನಾಟಿ ಬೀಜಗಳು, ಸಾವಯವ ಬೆಳೆದಿರ್ತಕ್ಕಂಥ ಬೆಳೆಗಳು ಮತ್ತೆ ಹೆಚ್ಚಾಗಿ ಮಳೆ ಆಶ್ರಿತದಲ್ಲಿ ಬೆಳೆದಿರ್ತಕ್ಕಂಥ ಬೆಳೆಗಳಿದಾವೆ. ಇಲ್ಲಿ ಇಕ್ರಾ ಸಂಸ್ಥೆಯವರು ಇದನ್ನ ನಡೆಸ್ಕೊಟ್ಟು ಇಲ್ಲಿ ಸುತ್ತಮುತ್ತ ರೈತರೆಲ್ಲ ಸೇರಿದ್ದಾರೆ. ಇಲ್ಲಿ ಸರ್ ಇದ್ದಾರೆ, ಅವ್ರ ಕಡೆಯಿಂದ ಹೆಚ್ಚಿನ ಮಾಹಿತಿ ತಗೊಳ್ಳೋಣ. ಸರ್ ಮಾಹಿತಿ ಕೊಡ್ತಾರೆ. ಸರ್ ನಮಸ್ತೆ.
ನಮಸ್ಕಾರ ಸರ್, ನಮ್ಮ ಹೆಸರು ಬಸವರಾಜ್ ಅಂತ.
ಸರ್ ನಿಮ್ ಪರಿಚಯ ಮಾಡ್ಕೊಂಡು ಮಾಹಿತಿ ಕೊಡ್ರಿ.
ನಮ್ಮ ಹೆಸರು ಬಸವರಾಜ್ ಅಂತ ಹೇಳಿ ಸರ್.
ಓಕೆ.
ನಾನು ಇಕ್ರಾ ಸಂಸ್ಥೆಯಲ್ಲಿ ಕನಿಷ್ಠ ಈಗ 4 ವರ್ಷದಿಂದ ಕಾರ್ಯಕರ್ತನಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಹಾ. ಓಕೆ.
ಇವತ್ತು ನಾವು ಕನಿಷ್ಠ ಒಂದು 8,000 ರೈತರ ಜೊತೆಯಲ್ಲಿ ನಾವು ಕೆಲಸ ಮಾಡ್ತಾ ಇದೀವಿ ಸಾವಯವ ಕೃಷಿಯಲ್ಲಿ.
ಹ್ಮ್. ಓಕೆ.
ಇವತ್ತು ನಾವು ಸಜ್ಜಿ, ಈ ಸಜ್ಜಿಯಲ್ಲಿ ನಾವು ಏಕ ಬೆಳೆ ಹಾಕೋದಕ್ಕಿಂತ ಏಕ ಬೆಳೆ ಹಾಕಿದ್ರಾಗ ಮಳೆಗಾಲ ಏರುಪೇರು ಆದಾಗ ಈ ನಮಗೆ ಇದು ಲಾಸ್ ಆಗಿ ಹೋಗುತ್ತೆ.
ಹ್ಮ್. ಓಕೆ. ಓಕೆ. ಓಕೆ.
ಲಾಸ್ ಆದಾಗ ನಾವು ಏನೈತಲ್ಲ ಈ ಬೀಜಲ್ಲಿ ಇಟ್ಟಿದೀವಿ ಸರ್.
ಹ್ಮ್ ಹ್ಮ್. ಓಕೆ.
ಈಗ ಈ ಸಜ್ಜಿ ಸುತ್ತಮುತ್ತ ಬೀಜ ಇಟ್ಟಿದೀವಿ.
ಓಕೆ.
ಒಂದು ಮಡಿಕೆ ಕಾಳು ಆಗ್ಲಿ, ಒಂದು ಅಲಸಂದೆ ಆಗ್ಲಿ, ಒಂದು ತೊಗರಿ ಆಗ್ಲಿ, ಒಂದು ಹುರುಳಿ ಆಗ್ಲಿ, ಬಿಳಿ ಜೋಳ ಆಗ್ಲಿ, ಈ ಗುರಳಾಗ್ಲಿ, ಇವನ್ನ ನಾವು ಮಿಶ್ರ ಬೆಳೆಗಳನ್ನ ಹಾಕಿದಾಗ ಇದು ಸಜ್ಜಿ ಮಳೆ ಹೋತಂದ್ರೆ, ಈ ಮಳೆ ಹೋತಂದ್ರೆ ಇದು ಲಾಸ್ ಆಗುತ್ತೆ.
ಹಾ ಹಾ. ಓಕೆ. ಓಕೆ. ಹ್ಮ್ ಹ್ಮ್. ಓಕೆ. ಹ್ಮ್. ಓಕೆ.
ಲಾಸ್ ಆದಾಗ ಏನಾಗುತ್ತೆ, ನಮಗೆ ಇವೆಲ್ಲ ಅರಿಲೆ ಬೆಳೆಗಳು ಏನಾದವಲ್ಲ ಇವು ನಮಗೆ ಲಾಭ ಕೊಡುತ್ತೆ, ಉತ್ತಮವಾದ ಲಾಭ ಕೊಡುತ್ತೆ.
ಹ್ಮ್ ಹ್ಮ್. ಹಾ ಹಾ.
ನಾವು ಇಲ್ಲಿ ತೊಗರಿ ಕನಿಷ್ಠ ಏನಿಲ್ಲ ಅಂದ್ರ 1 ಕ್ವಿಂಟಲ್ ತೊಗರಿ ಬೆಳಿಬಹುದು.
ಹ್ಮ್. ಓಕೆ. ಓಕೆ.
ಕನಿಷ್ಠ ಏನಿಲ್ಲ ಅಂದ್ರೆ ಅಲಸಂದಿ ಒಂದು 15-20 ಕೆಜಿ ನಾವು ಅಲಸಂದಿ ಬೆಳಿಬಹುದು.
ಓಕೆ.
ಈ ಉಳ್ಳಿನ ಕನಿಷ್ಠ ಏನಿಲ್ಲ ಅಂದ್ರೆ ಒಂದು 30-40 ಕೆಜಿ ಉಳ್ಳಿ ಬೆಳಿಬಹುದು.
ಓಕೆ.
ಈ ತೊಗರಿನ ನಾವು ಜವರಿ ತೊಗರಿ ಅಂತ ಹೇಳ್ತಾ ಇದೀವಿ.
ಓಕೆ.
ಈ ಜವರಿ ತೊಗರಿಯಲ್ಲಿ ಇದು ಮಾಡ್ದೊಗರಿ ಅಂತಾರೆ ಇದಕ್ಕೆ.
ಹಾ ಹಾ.
ಈ ಮಾಡ್ದೊಗರಲ್ಲಿ ಇದರಲ್ಲಿ ನಮ್ಗೆ ಅತಿ ಉತ್ತಮವಾದ ಬೆಳೆ ಉತ್ಪಾದನೆ ಆಗುತ್ತೆ.
ಓಕೆ.
ಇದು ಊಟಕ್ಕೆ ಬಹಳ ಸಖತ್ತಾಗಿರುತ್ತೆ.
ಹ್ಮ್ ಹ್ಮ್.
ಆ ಬಿಳಿ ಜೋಳಲ್ಲಿ ನಮಗೆ ಊಟಕ್ಕೆ ಚೆನ್ನಾಗಾಗುತ್ತೆ.
ಓಕೆ.
ಇದು ದನಗಳಿಗೆ ಮೇವು ಆಗುತ್ತೆ.
ಹ್ಮ್. ಓಕೆ.
ನಮಗೆ ಕಾಳನ್ನು ಉತ್ಪಾದನೆ ಮಾಡಬಹುದು.
ಓಕೆ.
ಈ ಮಡಿಕೆ ಕಾಳಲ್ಲಿ ನಮಗೆ ಅಕ್ಕಡಿ ಹಾಕಿದಾಗ ಇದರಲ್ಲಿ ನಮಗೆ ಲಾಭ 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 ಆಗಿರುತ್ತೆ.
ಓಕೆ. ಹಾ. ಓಕೆ.
ಕನಿಷ್ಠ ಇದು 10-15 ಸೇರ್ ಸಿಕ್ನಪ್ಪ ಅಂದ್ರೆ ನಮ್ಮ ಮನೆ ಬಳಕೆಗೆ ಆಗುತ್ತೆ.
ಹ್ಮ್ ಹ್ಮ್. ಓಕೆ.
ಇದು ಜೋಳ,
ಓಕೆ.
ಇದು ಇದು ನಮ್ಮ ದೋಸೆ ಜೋಳ ಸರ್. ಇದು ದೋಸೆ ಜೋಳ ಇದು.
ದೋಸೆ ಜೋಳ. ಓಕೆ.
ಇದು ದೋಸೆ ಜೋಳಲ್ಲಿ ನಮಗೆ ನಾವು ಊಟನ ಸೇವಿಸಬಹುದು, ದನಗಳಿಗೆ ಮೇವನ್ನ ಉತ್ಪಾದನೆ ಆಗುತ್ತೆ.
ಹ್ಮ್. ಓಕೆ.
ಇದು ಗುರಳ ಸರ್.
ಓಕೆ.
ಇದು ರಿಲೆ ಬೆಳೆ ಹಾಕಿದಾಗ ನಮಗೆ ಕನಿಷ್ಠ ಊಟಕ್ಕಾಗಿ ಒಂದು 10 ಸೇರು ಆಗ್ಬೇಕು ಅಂದ್ರೆ ಇಡೀ ವರ್ಷನ ನಾವು ಈ ಬೀಜಗಳನ್ನು ಯಾವನ್ನ ಅಂಗಡಿ ಮನೆಯಲ್ಲಿ ಕೊಳ್ಳಲಾರದೆ ನಮ್ಮ ಮನೆಯಲ್ಲಿ ಹೊಲದಲ್ಲಿ ಉತ್ಪಾದನೆ ಮಾಡಿ ನಾವೇ ಸೇವಿಸುವ ಒಂದು ಆಹಾರ ಪದ್ಧತಿಗಳನ್ನ ನಾವಿಲ್ಲಿ
ಹ್ಮ್. ಹ್ಮ್. ಓಕೆ. ಓಕೆ. ಓಕೆ.
ಪ್ರದರ್ಶನ ಮತ್ತು ಮಾರಾಟ ಮಾಡ್ತಾ ಇದ್ದೀರಾ?
ಪ್ರದರ್ಶನಕ್ಕಾಗಿ ಇಕ್ರ ಸಂಸ್ಥೆಯಲ್ಲಿ ಪ್ರದರ್ಶನಕ್ಕಾಗಿ ಬೀಜ ಮೇಳಲ್ಲಿ ನಾವು ತಯಾರು ಮಾಡ್ತೀವಿ.
ಓಕೆ ಓಕೆ. ಇಲ್ಲಿ ಏನ್ ಇಟ್ಟಿದ್ರೆ ಇದೆಲ್ಲ ಸಾವಯವದಲ್ಲೇ ಬೆಳೆದಿರೋದು ಮತ್ತೆ ಓಕೆ, ನಾಟಿ ಬೀಜಗಳು ಮತ್ತೆ.
ಮಾರಾಟ ಎಲ್ಲ ಸಾವಯವ ಕೃಷಿಯಲ್ಲಿ, ಮಳೆ ಆಶ್ರಿತ ಬೆಳೆಯಲ್ಲಿ ನಾಟಿ ಬೀಜಗಳು ಸರ್.
ಹಾ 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 ಓಕೆ ಓಕೆ. ಈಗ ಈ ವಿಡಿಯೋ ನೋಡಿದವ್ರಿಗೆ ಈ ಬೀಜಗಳು ಏನಾದ್ರು ಬೇಕು, ಹೆಚ್ಚಿನ ಮಾಹಿತಿ ಬೇಕು ಅಂತಂದ್ರೆ ಕಾಂಟ್ಯಾಕ್ಟ್ ನಂಬರು ಅಥವಾ ಸಂಪರ್ಕಿಸೋದಾದ್ರೆ ಯಾರನ್ನ ಸಂಪರ್ಕ ಬರೋದು?
ಓಕೆ ಸರಿ, ಅದು ನಮ್ಮ ಇಕ್ರ ಸಂಸ್ಥೆಯಲ್ಲಿ ಸೀನಿಯರ್ ಅಂತ ಇದ್ದಾರೆ ಸರ್, ಕೊಟ್ರೇಶ್ ಸರ್ ಅಂತ, ಮಂಜುನಾಥ್ ಸರ್, ಕೋಟೆಗೌಡರು.
ಓಕೆ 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 ಓಕೆ. ಹಾ ಹಾ ಹ್ಮ್ ಹ್ಮ್ ಹಾ ಹಾ
ಇವು ಮೂರನೇ ಕಾಂಟ್ಯಾಕ್ಟ್ ಮಾಡಿದ್ರೆ ಪ್ರತಿ ಒಂದು ಬೀಜನ ನಿಮಗೆ ಸಿಗಂತ ಬೀಜಗಳು ಆಗ ವ್ಯವಸ್ಥೆ ಆಗುತ್ತೆ.
ವ್ಯವಸ್ಥೆ ಆಗುತ್ತೆ. ಓಕೆ. ಇಲ್ಲಿ ಏನು ಬೀಜ ಪ್ರದರ್ಶನಕ್ಕೆ ಇಟ್ಟಿದ್ರೆ ಇದೆಲ್ಲ ಕೊಟ್ಟೂರು ಸುತ್ತಮುತ್ತ ಬೆಳೆದಿರೋ ಬೆಳೆ.
ಕೊಟ್ಟೂರು ಇಡೀ ನಮ್ಮ ಇಕ್ರ ಸಂಸ್ಥೆ ಹಳ್ಳಿಗಳು 41 ಹಳ್ಳಿ ಇದಾವೆ ಸರ್.
ಹಾ ಓಕೆ.
ಆ 41 ಹಳ್ಳಿಯಲ್ಲಿ ನಮಗೆ ಬೀಜ ಸಿಗ್ತದೆ ಎಲ್ಲ.
ಹಾ ಓಕೆ. ಈ ಸಾವಯವ ಪದ್ಧತಿಯಲ್ಲಿ ಎಷ್ಟು ವರ್ಷದಿಂದ ಅಲ್ಲೇ ಇಲ್ಲಿ ಸ್ಟಾರ್ಟ್ ಮಾಡಿದೀರಾ ನೀವು?
ಈ ಕನಿಷ್ಠ ನಾನು ಈಗ 4ನೇ ವರ್ಷ ಸರ್ ಇದ್ರೆ ಕಾಲಿಟ್ಟು.
ಹ್ಮ್ ಹ್ಮ್
ಈ ಸಂಸ್ಥೆ ಕನಿಷ್ಠ 18 ವರ್ಷ ಕಾಲದಿಂದ ಈ ಸಂಸ್ಥೆ ನಡೀತಾ ಇದೆ ಸರ್, ನಡೀತಾ ಇದೆ.
ಹ್ಮ್ ನಡೀತಾ ಇದೆ. ಓಕೆ. ಈ ನಿಮ್ಮ ಒಕ್ಕೂಟದಲ್ಲಿ ಎಷ್ಟು ಸಾವಿರ ಜನ ರೈತರು ಇದ್ದಾರೆ?
ಒಕ್ಕೂಟದಲ್ಲಿ ಕನಿಷ್ಠ 8,000 ಚಿಲ್ಲರೆ ಇದೆ ಚಿಲ್ಲರೆ ಇದೆ.
8,000 ಚಿಲ್ಲರೆ ಇದ್ದಾರೆ. ಹಾ
ಈ ವರ್ಷ 3 ವರ್ಷ ಹೊಸ ರೈತರನ್ನ ಆಯ್ಕೆ ಮಾಡ್ತೇನೆ, ಹೊಸ ರೈತರನ್ನ ಆಯ್ಕೆ ಮಾಡಿ.
ಹಾ ಹಾ 3,000 ಹೊಸ ರೈತರು ಆಯ್ಕೆ. ಹಾ ಹಾ ಓಕೆ.
ಒಂದು 10 ಸಾಲು ತೊಗರಿ ಇದೆ ಸರ್.
ಹ್ಮ್.
10 ರಿಲೇ ಸಾಲ್ ಅಂತ ಇರ್ತದೆ.
ರಿಲೇ ಸಾಲ ಅಂದ್ರೆ ನನಗೆ ಅರ್ಥ ಆಗ್ಲಿಲ್ಲ.
ರಿಲೇ ಅಂದ್ರೆ ಹಿಂಗ ಏಕ್ ಆ ಕಡೆ ಆ ಕಡೆ
ಒಂದ್ ಸಾಲಿಗೆ ಸಜ್ಜೆ ಐತೆ ಅನ್ಕೊಳ್ರಿ. ಹಾ ಹಾ ಓಕೆ ಓಕೆ.
ಸಜ್ಜೆ ಪಕ್ಕಕ್ಕೆ ತೊಗರಿ ಇದೆ, ಅದಕ್ಕೆ ರಿಲೇ ಅಂತ.
ಹಾ ಹಾ ಹಾ
ಅದಕ್ಕೆ ಆ ಕಡೆ ಆ ಕಡೆ ಅಂತ ಹೇಳ್ತಾರೆ.
ಹಾ ನಮ್ಗೆ ನಮ್ ಕಡೆ ಆ ಕಡೆ ಅಂತಾರೆ.
ತೊಗರಿ ಆ ಕಡೆ, ತೊಗರಿ ಆ ಕಡೆ, ತೊಗರಿ ಆ ಕಡೆಯಲ್ಲಿ ನಾವು ಬೀಜನ ಒಂದು ಸಸಿನ ನಾಟಿ ಮಾಡ್ತದೆ ಅಲ್ಲ, ನಾವು ಪರ್ಚೇಸ್ ಮಾಡ್ತದೆ.
ಹಾ ಹಾ ಹ್ಮ್ ಹ್ಮ್ ಹ್ಮ್
ಏನಂದ್ರೆ ಅದನ್ನ ಗುರುತಿಸ್ತೀವಿ ಒಂದ್ ಬೀಜಕ್ಕಾಗಿ ಗುರುತಿಸಿ ಅದೇ ರೋಗ ಇರಬಾರ್ದು, ಕಾಳು ಚೆನ್ನಾಗಿರ್ಬೇಕು.
ಹ್ಮ್ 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 ಹ್ಮ್
ಅದ್ರಲ್ಲೇ ನಾವು ಒಂದ್ ದಾರ ಕಟ್ತೀವಿ.
ಹ್ಮ್
ಆ ದಾರ ಕಟ್ಟಿ ಕನಿಷ್ಠ ಒಂದು 10 ಅಕಡಿ ಸಾಲದ ಅಂದ್ರೆ ಆ ಒಂದು ಕನಿಷ್ಠ ಎಷ್ಟು ಒಂದು 20-30 ಗಿಡನ್ನ ನಾವು ಆಯ್ಕೆ ಮಾಡ್ತೀವಿ.
ಹಾ ಹ್ಮ್ ಹ್ಮ್
ಆಯ್ಕೆ ಮಾಡ್ಕೊಂಡು ದಾರ ಕಟ್ಕೊಂಡು ಅದನ್ನ ನಾವು ಕೊಯ್ಬೇಕಾದ್ರೆ ನಾವು ಬೇರೆ ಕೊಯ್ದು ಅದನ್ನ ಬೀಜನ ತಯಾರ ಮಾಡ್ತೀವಿ.
ಹ್ಮ್ ಬೀಜಕ್ಕೆ ಆಯ್ಕೆ ಮಾಡಿರೋ ಸಸ್ಯಗಳದ ಕಾಳನ್ನ ಬೇರೆ ಸಪರೇಟ್.
ಬೇರೆ ಸಂಪರ್ಕ ಬೇರೆನ ನಾವು ಒಕ್ಕಲ್ತನ ಮಾಡ್ತೀವಿ, ಅದನ್ನ ಬೀಜಕ್ಕೆ ಇಟ್ಕೊಂತೀವಿ ಸರ್.
ಹ್ಮ್ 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 ಹಾ ಓಕೆ ಓಕೆ.
ಹೌದು,
ಸ್ನೇಹಿತರೆ ನೋಡಿದ್ರಿ, ಇಲ್ಲಿವರೆಗೂ ಸರ್ ಉತ್ತಮವಾದ ಮಾಹಿತಿ ಕೊಟ್ಟಿದ್ದಾರೆ, ಯಾವ್ಯಾವ ತರ ಬೆಳಿತಾರೆ, ಏನೇನು ಲೋಕಲ್ ವೆರೈಟಿ ದೇಶೀಯ Seeds ಇದಾವೆ ಅಂತ ಹೇಳಿ. ಇಲ್ಲೇನು ವಿಡಿಯೋದಲ್ಲಿ ಡಿಸ್ಪ್ಲೇ ತೋರಿಸ್ತಾ ಇದೀವಿ, ಇದು ಎಲ್ಲಾ ದೇಶಿ ವೆರೈಟಿ ಅಂದ್ರೆ ಲೋಕಲ್ Seeds, ಈ ಮಣ್ಣಿಗೆ ಹೊಂದ್ಕೊಂಡು ಬೆಳೆಯುವಂತ ಪದಾರ್ಥ ಬೀಜಗಳು. ನಿಮ್ಗೆ ಯಾವ್ದಾದ್ರು ಬೀಜಗಳು ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡೋದಾದ್ರೆ ನಾನು ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀನಿ, ನೀವು ಕಾಂಟ್ಯಾಕ್ಟ್ ಮಾಡಿ ಪರ್ಚೇಸ್ ಮಾಡ್ಬೋದು ನೇರವಾಗಿ. ಸರ್, ಇಲ್ಲಿವರೆಗೂ ಉತ್ತಮವಾದ ಮಾಹಿತಿ ಕೊಟ್ಟಿದ್ರೆ ನಮಸ್ಕಾರ ಸರ್.
ಧನ್ಯವಾದಗಳು ಸರ್.
ಹೌದು.